ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ, ಮೂವತ್ತೈದನೇ ವಚನ, ಮೂವತ್ತಾರನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಅದಕ್ಕೆ ಯೇಸು, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಪಾಪ ಮಾಡುವವರೆಲ್ಲರೂ ಪಾಪಕ್ಕೆ ದಾಸರಾಗಿದ್ದಾರೆ. ದಾಸನು ಮನೆಯಲ್ಲಿ ಶಾಶ್ವತವಾಗಿ ಇರುವುದಿಲ್ಲ, ಮಗನು ಶಾಶ್ವತವಾಗಿ ಇರುವನು. ಆದದ್ದರಿಂದ ಮಗನು ನಿಮ್ಮನ್ನು ಬಿಡುಗಡೆ ಮಾಡಿದರೆ ನಿಜವಾಗಿ ನಿಮಗೆ ಬಿಡುಗಡೆಯಾಗುವುದು. ವಾಕ್ಯದ ಶಿರೋನಾಮೆ ಬಿಡುಗಡೆಯಾಗುವುದು ಎಂಬುದಾಗಿ. ಯಾವುದರಿಂದ ಬಿಡುಗಡೆಯಾಗುತ್ತೆ, ಹೇಗೆ ಬಿಡುಗಡೆಯಾಗುತ್ತೆ, ಯಾರ ಮೂಲಕ ಬಿಡುಗಡೆಯಾಗುತ್ತೆ ಎಂಬುದಾಗಿ ಈ ವಾಕ್ಯದ ಮೂಲಕ ನಾವು ತಿಳಿದುಕೊಳ್ಳುವಂತವರಾಗೋಣ. ಈ ವಾಕ್ಯದಲ್ಲಿ ನೋಡುವಾಗ ಯೇಸು ಕ್ರಿಸ್ತನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಪಾಪ ಮಾಡುವವನು ಪಾಪಕ್ಕೆ ದಾಸನಾಗಿದ್ದಾನೆ. ದಾಸನು ಮನೆಯಲ್ಲಿ ಇರುವುದಿಲ್ಲ, ಮಗನು ಮನೆಯಲ್ಲಿ ಇರುತ್ತಾನೆ. ಮಗನು ನಿಮ್ಮನ್ನು ಬಿಡುಗಡೆ ಮಾಡಿದರೆ ನಿಮಗೆ ಬಿಡುಗಡೆಯಾಗುತ್ತದೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಮಗನು ಎಂದರೆ ಯೇಸು ಕ್ರಿಸ್ತನು ನಮ್ಮನ್ನು ಬಿಡುಗಡೆ ಮಾಡುತ್ತಾನೆ. ನಾವು ಬಿಡುಗಡೆಯ ಜೀವಿತ ಹೊಂದಿಕೊಂಡು ಈ ಲೋಕದಲ್ಲಿ ಜೀವಿಸುತ್ತೇವೆ ಎಂಬುದಾಗಿ ಯೇಸು ಕ್ರಿಸ್ತನು ವಾಕ್ಯದ ಮುಖಾಂತರ ಹೇಳುತ್ತಾ ಇದ್ದಾನೆ. ಪಾಪದಲ್ಲಿ ಜೀವಿಸುವವನು ದಾಸತ್ವತನದಲ್ಲಿದ್ದಾನೆ, ಪಾಪದಲ್ಲಿ ಜೀವಿಸುತ್ತಾ ಇದ್ದಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುವಾಗ, ದಾಸತ್ವತನದಲ್ಲಿದ್ದವನು ಆತನು ಮನೆಯಲ್ಲಿ ಇರುವುದಕ್ಕಾಗುವುದಿಲ್ಲ, ಆದರೆ ಮಗನು ಮನೆಯಲ್ಲಿ ಇರುತ್ತಾನೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮದೇ ಆದಂತ ಆಲೋಚನೆ, ನಮ್ಮದೇ ಆದಂತ ಕಾರ್ಯ, ಕಣ್ಣಿನ ಆಸೆ, ಪಾಪದ ಜೀವಿತ, ನಾಶನದ ಮಾರ್ಗ, ಕತ್ತಲೆ ಜೀವಿತದಲ್ಲಿ ನಾವು ಜೀವಿಸುತ್ತಾ ಇದ್ದೇವೆ. ಆ ಜೀವಿತದಲ್ಲಿ ನಾವು ದಾಸರಾಗಿರಬಾರದು, ಪಾಪಕ್ಕೆ ನಾವು ಅಧೀನರಾಗಿರಬಾರದು ಎಂಬುದಾಗಿ ದೇವರು ತನ್ನ ಮಗನನ್ನು ಕಳಿಸಿಕೊಟ್ಟನು. ಯೇಸು ಕ್ರಿಸ್ತನು ನಮ್ಮನ್ನು ಆ ಪಾಪದಿಂದ ಬಿಡಿಸಿ, ನಮ್ಮನ್ನು ದಾಸತ್ವತನದಿಂದ ಬಿಡಿಸಿ, ನಮ್ಮನ್ನು ಮಗನು ಮಗಳು ಎಂಬುದಾಗಿ ಕರೆದಿದ್ದಾನೆ. ನಾವು ಪಾಪದಿಂದ ಬಿಡುಗಡೆ ಆಗಿದ್ದೇವೆ. ಯಾವುದರಿಂದ ಆ ಪಾಪದಿಂದ ನಾವು ಬಿಡುಗಡೆ ಹೇಗೆ ಆಗಿದ್ದೇವೆ ಎಂಬುದಾಗಿ ನೋಡುವಾಗ, ಯೇಸು ಕ್ರಿಸ್ತನು ಶಿಲುಬೆಯ ಮರಣವನ್ನು ಹೊಂದಿದನು, ಹೂಣಲ್ಪಟ್ಟನು, ಮೃತ್ಯುಂಜಯನಾಗಿ ಎದ್ದನು. ಯಾವುದಕ್ಕಾಗಿ? ನಮ್ಮ ಪಾಪಕ್ಕಾಗಿ. ನಾವು ಪಾಪದ ದಾಸತ್ವತನದಲ್ಲಿ ಜೀವಿಸುತ್ತಾ ಇದ್ದೆವು, ದಾಸರಾಗಿದ್ದೆವು.
ದಾಸರಾಗಿದ್ದರೆ ಮಕ್ಕಳಾಗಲ್ಲ ಎಂಬುದಾಗಿ ನಮ್ಮನ್ನು ಆ ದಾಸತ್ವತನದಿಂದ ಬಿಡಿಸಿ ಮಕ್ಕಳನ್ನಾಗಿ ಮಾಡಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಇನ್ನು ಪಾಪಕ್ಕೆ ಅಧೀನರಾಗಿದ್ದುಕೊಂಡು ಪಾಪದಲ್ಲೇ ಜೀವಿಸುತ್ತಾ ಇದ್ದೇವಾ? ನಮ್ಮನ್ನು ಪಾಪದಿಂದ ಯೇಸು ಕ್ರಿಸ್ತನು ಬಿಡಿಸಿದ್ದಾನೆ. ನಾವು ಯೇಸು ಕ್ರಿಸ್ತನ ಮಕ್ಕಳಾಗಿದ್ದುಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ನಾವು ಬಿಡುಗಡೆಯಾಗಿದ್ದೇವೆ, ಸ್ವತಂತ್ರರಾಗಿದ್ದೇವೆ. ನಮ್ಮ ಜೀವಿತ ಹಳೆಯ ಜೀವಿತವಾಗಬಾರದು. ನಮ್ಮ ಜೀವಿತ ಯೇಸು ಕ್ರಿಸ್ತನ ಹಾಗೆ ಪರಿಶುದ್ಧರಾಗಿ, ನೀತಿವಂತರಾಗಿ, ಕರುಣೆ, ದಯೆ, ಉಪಕಾರ, ಶಾಂತಿ, ಸಮಾಧಾನ ಈ ಎಲ್ಲವನ್ನು ಹೊಂದಿಕೊಂಡು ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗಬೇಕು. ಆವಾಗ ಯೇಸು ಕ್ರಿಸ್ತನು ನಮ್ಮನ್ನು ಪಾಪದಿಂದ ಬಿಡಿಸಿ, ಪಾಪದ ದಾಸತ್ವತನದಿಂದ ಬಿಡಿಸಿ, ನಮ್ಮನ್ನು ದಾಸರನ್ನಾಗಿರುವುದಕ್ಕಾಗಿ ಕರೆದಿಲ್ಲ, ಮಗನನ್ನಾಗಿರುವುದಕ್ಕಾಗಿ ಕರೆದಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಮಗನು ಮಗಳಾಗಿ ಜೀವಿಸುತ್ತಾ ಇದ್ದೇವಾ? ನಮ್ಮದೇ ಆದಂತ ಮತ್ತು ಪಾಪದ ಜೀವಿತ, ಕತ್ತಲೆ ಜೀವಿತ, ನಾಶನ ಮಾರ್ಗದಲ್ಲಿ ಜೀವಿಸುತ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತದಲ್ಲಿ ಪಾಪದ ಯಾವುದಾದರೂ ಕಾರ್ಯಗಳುಂಟಾದರೆ ಈ ಒಂದು ದಿನದಲ್ಲಿ ಬಿಟ್ಟವರಾಗಿದ್ದುಕೊಂಡು ನಾವು ಬಿಡುಗಡೆ ಹೊಂದಿದ್ದೇವೆ, ಪಾಪದಿಂದ ಬಿಡುಗಡೆ ಹೊಂದಿದ್ದೇವೆ, ದಾಸತ್ವದನದಿಂದ ಬಿಡುಗಡೆ ಹೊಂದಿದ್ದೇವೆ. ನಾವು ಸ್ವತಂತ್ರರಾಗಿದ್ದುಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ನಾವಷ್ಟೇ ಸ್ವತಂತ್ರರಾಗಿ ಜೀವಿಸದ ಹಾಗೆ, ನಮ್ಮ ಕುಟುಂಬವಷ್ಟೇ ಸ್ವತಂತ್ರರಾಗಿ ಜೀವಿಸದ ಹಾಗೆ, ಈ ಲೋಕದಲ್ಲಿ ಅನೇಕ ಜನರು ಪಾಪದಲ್ಲಿದ್ದಾರೆ, ಅನೇಕ ಜನರು ದಾಸತ್ವತನದಲ್ಲಿದ್ದಾರೆ. ಅವರಿಗೆ ಗೊತ್ತಿಲ್ಲ ನಾನು ಸ್ವಂತ ಮಗನಿದ್ದೇನೆ ಎಂಬುದಾಗಿ. ಆ ಮಕ್ಕಳಿಗೆ ನಾವು ನೀನು ಯೇಸು ಕ್ರಿಸ್ತನ ಮಗನು ಮಗಳಿದಿ ಎಂಬುದಾಗಿ, ಪಾಪದಲ್ಲಿ ಜೀವಿಸಬೇಡ ಎಂಬುದಾಗಿ ಈ ಲೋಕದ ಜನರಿಗೆ ತಿಳಿಸಿ ಹೇಳುತ್ತಾ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.